ಬಂಧುಗಳೇ, ನಾನು 13/6/2025ರಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ವಿಡಿಯೋನ ಹರಿಬಿಟ್ಟಿದ್ದೆ. ಆ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಏನಿಲ್ಲಿ ವಿದ್ಯುತ್ ಕಂಬ ಮತ್ತೆ ಅದು ತಂತಿಗೆ ಈ ಗಿಡ ಮರಗಳೆಲ್ಲ ಟಚ್ ಆಗಿದ್ದಾವೆ, ಇದನ್ನು ತೆರವುಗೊಳಿಸಬೇಕು, ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ, ಇಲ್ಲಿ ಸ್ಕೂಲು, ಬಸ್ ಸ್ಟಾಪ್, ಸೊಸೈಟಿ ಎಲ್ಲ ಇರೋದ್ರಿಂದ ಇಲ್ಲಿ ಸಾಕಷ್ಟು ಜನ ಸಾರ್ವಜನಿಕರು ಓಡಾಡ್ತಾರೆ, ಇದನ್ನ ತೆರವುಗೊಳಿಸಬೇಕು ಅಂತ ಹೇಳಿ ನಾನು ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋಕ್ಕೆ ಇನ್ಫ್ಯಾಕ್ಟ್ಗೆ ದಿನಾಂಕ 14/6/2025ರಂದು KEB ಅಧಿಕಾರಿಗಳು ಬಂದು ಈ ಗಿಡ ಮರಗಳನ್ನೆಲ್ಲ ತೆರವುಗೊಳಿಸಿದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ತೆರವುಗೊಳಿಸ್ಲಿಕ್ಕೆ ಆಗಿಲ್ಲ, ಅದು ಮತ್ತೆ ಮುಂದುವರಿಬಾರ್ದು ಅಂತೇಳಿ ಆ ಬೋರ್ಡನ್ನೆಲ್ಲ ಕಟ್ ಮಾಡಿದ್ದಾರೆ. ಈ ಕಾರ್ಯಾಚರಣೆಗೆ ನಾನು KEB ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಸಾಕಷ್ಟು ಕಡೆ ಈ ತರದ ಸಮಸ್ಯೆಗಳಿದ್ದಾವೆ, ದಯವಿಟ್ಟು ಒಂದಿಷ್ಟು ಪರಿಶೀಲನೆ ಮಾಡಿ ನೀವು ಯಾವುದೇ ಅವಘಡ ಆಗದಿರೋ ಥರ ನೋಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಸತೀಶ್ ಅಂಗಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ. ನಮಸ್ಕಾರ.